ಸ್ನೇಹಿತರೆ, ಈಗ ವಟಸಾವಿತ್ರಿ ವ್ರತದ ಬಗ್ಗೆ ಪೂರ್ಣ ವಿವರವಾಗಿ ಈ ಆಚರಣೆಯಿಂದ ಯಾವ ದಿನ ಮಾಡಬೇಕು, ಯಾವ ರೀತಿ ಆಚರಣೆ ಮಾಡಬೇಕು, ಏನೇನು ಸಂಕಲ್ಪ ಮಾಡಬೇಕು, ಶಾಸ್ತ್ರೋಕ್ತವಾಗಿ ಪೂರ್ಣ ವಿಧಿವಿಧಾನಗಳನ್ನು ತಿಳಿಸ್ಕೊಡ್ತೀನಂತ. ಮೊದಲನೇದಾಗಿ ಶಾಸ್ತ್ರದ ಪ್ರಕಾರ ವಟಸಾವಿತ್ರಿ ದಿನ ಯಾವ ದಿನ ಆಚರಣೆ ಮಾಡಬೇಕು? ಬಹಳಷ್ಟು ಮಂದಿ ಹುಣ್ಣಿಮೆ ದಿನ ಆಚರಣೆ ಮಾಡಬೇಕು ಅಂತ ಹೇಳಿ, ಆದರೆ ಅದಕ್ಕೂ ಒಂದು ಸಮಯ ಅನ್ನೋದಿರ್ತದೆ. ಹುಣ್ಣಿಮೆ ತಿಥಿ ನಮಗೆ ಮಧ್ಯಾಹ್ನ ಸಮಯದಲ್ಲಿ ಇರಬೇಕು. ಕೇವಲ ಸೂರ್ಯೋದಯ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇದ್ದರೆ ನಮಗೆ ಆಚರಣೆ ಮಾಡಲಿಕ್ಕೆ ಬರುವುದಿಲ್ಲ. ಮಧ್ಯಾಹ್ನ ಸಮಯದಲ್ಲಿ ಎರಡು ಗಂಟೆ ನಂತರ ನಮಗೆ ಹುಣ್ಣಿಮೆ ತಿಥಿ ಇರಬೇಕು. ಯಾಕಂದರೆ ಆಕೆ ಉಪವಾಸ ಬಿಟ್ಟಿದ್ದೇ ಸಾಯಂಕಾಲ ಸಮಯದಲ್ಲಿ, ಅಂದರೆ ಆ ಸಮಯದಲ್ಲಿ ಹುಣ್ಣಿಮೆ ತಿಥಿ ಪ್ರಾರಂಭ ಆಗಿತ್ತು. ಆ ಸಮಯದಲ್ಲಿ ಯಾವ ಸಮಯದಲ್ಲಿ ಆಕೆ ವರವನ್ನು ಪಡೆದುಕೊಂಡ್ಳು, ಯಾವ ಸಮಯದಲ್ಲಿ ಆಕೆ ಆಕೆಯ ಪತಿಯ ಪ್ರಾಣವನ್ನು ಹರಣ ಮಾಡಿದಾಗ ಯಮನಿಂದ ವರವನ್ನು ಪಡೆದುಕೊಂಡ್ಳು, ಆ ಸಮಯ ನಮಗೆ ವಟಸಾವಿತ್ರಿ ಆಚರಣೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಈ ಸಲ ನಾವು ವಟಸಾವಿತ್ರಿ ಆಚರಣೆಯನ್ನು ಮಂಗಳವಾರ ದಿವಸ ಹತ್ತನೇ ತಾರೀಕು ಆಚರಣೆಯನ್ನು ಮಾಡ್ತೇವೆ. ಹನ್ನೊಂದನೇ ತಾರೀಕು ಹುಣ್ಣಿಮೆ ಇದ್ದರೂ ಸಹ ನಾವು ವಟಸಾವಿತ್ರಿ ವ್ರತ ಮಂಗಳವಾರ ದಿವಸ ವಟಸಾವಿತ್ರಿ ಅಂದರೆ ಹತ್ತನೇ ತಾರೀಕು ವಟಸಾವಿತ್ರಿ ವ್ರತ ಆಚರಣೆಯನ್ನು ಮಾಡಬೇಕು. ಅಂದರೆ ನಮಗೆ ಮಧ್ಯಾಹ್ನ ಸಮಯದಲ್ಲಿ ಪೂರ್ಣಿಮಾ ತಿಥಿ ಬಂದಿರ್ತದೆ, ಪೂರ್ಣಿಮಾ ತಿಥಿ ಇರಬೇಕು. ಹನ್ನೊಂದನೇ ತಾರೀಕು ಬಹಳಷ್ಟು ಹೊತ್ತು ನಮಗೆ ಪೂರ್ಣಿಮಾ ತಿಥಿ ಇರುವುದಿಲ್ಲ, ಸೂರ್ಯೋದಯ ಸಮಯದಲ್ಲಿ ಇರ್ತದೆ. ನಂತರ ಆಮೇಲೆ ಪ್ರತಿಪದ ಕಾಲ ಹಾಕ್ತದೆ. ಅದಕ್ಕಾಗಿ ನಮಗೆ ಹನ್ನೊಂದನೇ ತಾರೀಕು ಹುಣ್ಣಿಮೆ ದಿವಸ ಮಾಡಬಾರ್ದು, ಹತ್ತನೇ ತಾರೀಕು ವಟಸಾವಿತ್ರಿ ವ್ರತ ಆಚರಣೆ ಮಾಡಬೇಕು. ಈ ವಟಸಾವಿತ್ರಿ ವ್ರತವನ್ನು ನೀವು ನಿಮ್ಮ ಯಾವುದಾದ್ರೂ ದೇವಸ್ಥಾನದಲ್ಲಿ ಆಲದ ಮರ ಇದ್ದರೆ ಅಥವಾ ನಿಮ್ಮ ಊರಿನ ಹೊರಗೆ ಒಂದು ಆಲದ ಮರಕ್ಕೆ ಎಲ್ಲ ಪೂಜೆಯನ್ನು ಹೆಣ್ಣು ಮಕ್ಕಳು ಪೂಜೆಯನ್ನು ಮಾಡ್ತಾರೆ, ನಾವು ಅಲ್ಲಿ ಹೋಗಿ ಮಾಡ್ತೀವಿ ಅಂದರೆ ಈ ನಾ ಹೇಳಿದಂಥ ಸಂಕಲ್ಪ ಪೂರ್ವಕವಾಗಿ ಅಲ್ಲಿ ಹೋಗಿ ಮಾಡ್ಬೋದು. ಮನೆಯಲ್ಲಿಯೇ ಸಂಕಲ್ಪವನ್ನೆಲ್ಲ ಮಾಡಿಕೊಂಡು ಅಲ್ಲಿ ಹೋಗಿ ನೀವು ಪೂಜೆಯನ್ನು ಮಾಡ್ಬೋದು. ನಮಗೆ ಎಲ್ಲೂ ಹೋಗ್ಲಿಕ್ಕೆ ಆಗೋದಿಲ್ಲ, ಮನೆಯಲ್ಲಿಯೇ ಪೂಜೆ ಮಾಡ್ತೀನಿ ಅಂದರೆ ನಿಮ್ಮ ಮನೆಯಲ್ಲಿ ಈ ರೀತಿ ಫೋಟೋ ಇದ್ದರೆ, ಈ ಫೋಟೋ ನಮಗೆ ಅಮೆಜಾನ್ನಲ್ಲಿ ಸಿಗ್ತದೆ, ಬೇಕಂದರೆ ನೀವು ತೊಗೋಬೋದು. ಈ ರೀತಿ ಫೋಟೋ ಇದ್ದರೆ ಮನೆಯಲ್ಲಿಯೇ ವಟಸಾವಿತ್ರಿ ಫೋಟೋ ಇಟ್ಕೊಂಡು ಮಾಡ್ಬೋದು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಫೋಟೋನೂ ಇಲ್ಲ ಅನ್ನೋದಾದರೆ ಈಗಾಗಲೇ ನಾನು ರಂಗೋಲಿಯನ್ನು ಸಹ ಹೇಳ್ಕೊಟ್ಟೇನಿ. ನಾನು ಈ ಯಾವ ರೀತಿ ಮಣೆ ಮೇಲೆ ಇಟ್ಟು ರಂಗವಲ್ಲಿಯನ್ನು ಹಾಕಿನೋ ಅದೇ ರೀತಿಯಾಗಿ ನೀವು ಒಂದು ಮಣೆ ಮೇಲೆ ರಂಗವಲ್ಲಿಯನ್ನು ಹಾಕಿ ದೀಪ ಇಟ್ಟು ಆ ರಂಗೋಲಿಗೆ ಕೂಡ ಪೂಜೆಯನ್ನು ಮಾಡಬಹುದು. ಇನ್ನು ಈ ಪೂಜೆಯನ್ನು ಯಾರು ಬೇಕಾದರೂ ಮಾಡಬಹುದು. ಮದುವೆ ಆಗದೇ ಇರುವಂಥ ಹೆಣ್ಣು ಮಕ್ಕಳು ಪೂಜೆಯನ್ನು ಮಾಡಿ ನನಗೆ ಒಳ್ಳೆಯ ಪತಿ ಪ್ರಾಪ್ತಿಯಾಗಲಿ ಅಂತ ಬೇಡ್ಕೊಂಡ್ರೆ ಪೂರ್ಣ ಆಯುಷ್ಯ ಇರುವಂಥ ಒಳ್ಳೆಯ ಜ್ಞಾನ ಇರುವಂಥ ಪತಿ ಬೇಕು ಅಂತ ಬೇಡಿಕೊಂಡು ಈ ವ್ರತವನ್ನು ಆಚರಣೆ ಮಾಡಿದ್ದೇ ಆದರೆ ಒಳ್ಳೆಯ ಪತಿ ಪ್ರಾಪ್ತಿಯಾಗ್ತಾನೆ. ಅಷ್ಟೇ ಅಲ್ಲ, ಮದುವೆ ಆದವರು ನನ್ನ ಪತಿಗೆ ಆಯುಷ್ಯದಲ್ಲಿ ಏನಾದರೂ ಕಂಟಕಗಳಿದ್ದರೂ ಕೂಡ ಅವೆಲ್ಲವೂ ಕಳೆದು ನನ್ನ ವೈಧವ್ಯ ಯೋಗ ಏನಾದರೂ ಜಾತಕದಲ್ಲಿ ಇದ್ದರೆ ಅವೆಲ್ಲ ದೋಷ ಪರಿಹಾರ ಆಗಲಿ ಅಂತ ಬೇಡ್ಕೊಂಡು ಈ ಪೂಜೆಯನ್ನು ಮಾಡಿದರೆ ಗಂಡನ ಆಯುಷ್ಯ ಕಂಟಕಗಳೆಲ್ಲವೂ ಪರಿಹಾರ ಆಗ್ತದಂತ. ಅದಕ್ಕಾಗಿ ಈ ಒಂದು ವ್ರತ ಬಹಳಷ್ಟು ಶಕ್ತಿಶಾಲಿಯಾದಂಥ ವ್ರತ ಅಂಥೇಳಿಯೇ ಪರಿಗಣಿಸ್ತೇವೆ. ಅದಕ್ಕಾಗಿ ನಾಳೆ ಮಂಗಳವಾರ ದಿವಸ ಈ ಒಂದು ವ್ರತ ಆಚರಣೆಗೆ ಬಹಳಷ್ಟು ಮಹತ್ವದ ಶಾಸ್ತ್ರೋಕ್ತವಾಗಿ ಈ ವ್ರತವನ್ನು ತಿಳಿಸ್ಕೊಡ್ತೀನಿ, ಪ್ರತಿಯೊಬ್ಬರು ಮಾಡಿರಿ. ಆ ದಿನ ಹೆಣ್ಣು ಮಕ್ಕಳು ತಲೆಗೆ ಎಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಬೇಕು. ಅಂದರೆ ಅಭ್ಯಂಗ ಸ್ನಾನವನ್ನು ಮಾಡಿಕೊಂಡು ಸಮಯ, ಪೂಜಾ ಸಮಯ ನಾನು ನಿತ್ಯ ಪಂಚಾಂಗ ವಿಡಿಯೋದಲ್ಲಿ ಹೇಳ್ಕೊಡ್ತೇನಂತ. ಈ ಈ ರೀತಿಯಾಗಿ ನಿಮ್ಮ ನಿತ್ಯ ಕರ್ಮಗಳನ್ನು, ಕುಲದೇವರ ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ಒಂದು ದೇವರ ಕಟ್ಟೆ ಆಗಿರ್ಬೋದು ಅಥವಾ ದೇವರ ಕಟ್ಟೆ ಇರಲಿಲ್ಲ ಅಂತಂದರೆ ನೀವು ಹಾಲ್ನಲ್ಲಿ ಕೂಡ ಮಾಡಬಹುದು. ಎಲ್ಲಿ ನಿಮಗೆ ಅನುಕೂಲ ಇರ್ತದೋ ಪೂರ್ವ ಅಥವಾ ಉತ್ತರ ದಿಕ್ಕು, ನಾನು ದಿಕ್ಕನ್ನು ಕೂಡ ನಿತ್ಯ ಪಂಚಾಂಗದಲ್ಲಿ ಹೇಳ್ಕೊಡ್ತೇನಂತ. ಆ ರೀತಿಯಾಗಿ ಒಂದು ಮಣೆಯನ್ನು ಹಾಕಿ ರಂಗವಲ್ಲಿಯನ್ನು ಹಾಕ್ಕೊಂಡು ಈ ರೀತಿ ಫೋಟೋವನ್ನು ಇಟ್ಕೊಳ್ಬೇಕು. ನಿಮ್ಮ ಮನೇಲಿ ಫೋಟೋ ಇಲ್ಲ ಅಂದರೆ ರಂಗೋಲಿ ಹಾಕಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಇಟ್ಕೊಂಡು ಕೈ ಮುಗಿದು ದೇವತಾ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಶ್ರೀ ಲಕ್ಷ್ಮೀನಾರಾಯಣಾಭ್ಯಂ ನಮಃ, ಕುಲದೇವತಾಭ್ಯ ನಮಃ. ಇಲ್ಲಿ ಕುಲದೇವರನ ಹೆಸರನ್ನು ಹೇಳ್ಕೊಳ್ಬೇಕು. ಕುಲದೇವತಾಭ್ಯ ನಮಃ, ಇಷ್ಟ ದೇವತಾಭ್ಯ ನಮಃ, ಗ್ರಾಮ ದೇವತಾಭ್ಯ ನಮಃ, ಸ್ಥಾನ ದೇವತಾಭ್ಯ ನಮಃ, ವಾಸ್ತು ದೇವತಾಭ್ಯೋ ನಮಃ, ಮಾತೃಭ್ಯ ನಮಃ, ಪಿತೃಭ್ಯ ನಮಃ, ಆಚಾರ ದೇವ್ಭ್ಯೋ ನಮಃ, ನಿರ್ವಿಘ್ನಮಸ್ತು ಅಂಥೇಳಿ ಕೈ ಮುಗಿದು ಪೂಜೆಯನ್ನು ಶುರು ಮಾಡಬೇಕು. ಪೂಜೆಗೆ ಏನೇನು ತಯಾರಿ ಇಟ್ಕೊಳ್ಬೇಕು ಅಂದರೆ ತಾಂಬೂಲ ದಕ್ಷಿಣೆಯನ್ನು ಇಟ್ಕೊಳ್ಬೇಕು. ಉಡಿ ತುಂಬಲಿಕ್ಕೆ ಮಾವಿನ ಹಣ್ಣು, ನೀರ್ಲ ಹಣ್ಣು ಇಟ್ಕೊಳ್ಬೇಕು. ಒಂದು ಸ್ವಲ್ಪ ಅಕ್ಕಿಯನ್ನು ಉಡಿ ತುಂಬಲಿಕ್ಕೆ ಇಟ್ಕೊಳ್ಬೇಕು. ಅಡಿಕೆ ಬೆಟ್ಟ ಇಟ್ಕೊಳ್ಬೇಕು. ದಕ್ಷಿಣೆಯನ್ನು ಇಟ್ಕೊಳ್ಬೇಕು, ತಾಂಬೂಲ ದಕ್ಷಿಣೆ. ಜೊತೆಗೆ ಗೆಜ್ಜೆ ವಸ್ತ್ರ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ, ಮತ್ತು ಗಣಪತಿಗೆ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ, ಎರಡು ಗೆಜ್ಜೆ ವಸ್ತ್ರಗಳನ್ನ ಇಟ್ಕೊಳ್ಬೇಕು. ಇನ್ನು ಪೂಜೆಗೆ ಹೂ ಮಾಲೆಗಳನ್ನು ಇಟ್ಕೊಳ್ಬೇಕು. ಕಲಶ ಕಲಶದಲ್ಲಿ ನೀರನ್ನು ತುಂಬಿ ಇಟ್ಕೊಳ್ಬೇಕು. ಮತ್ತು ಸಂಕಲ್ಪಕ್ಕೆ ನೀರನ್ನು ಇಟ್ಕೊಳ್ಬೇಕು. ಇದನ್ನು ನಾನು ಪ್ರತಿ ಸಲ ನಿಮಗೆ ವಿಡಿಯೋ ಮಾಡಿ ತೋರಿಸೇನಿ, ಯಾವ ರೀತಿ ಸಂಕಲ್ಪಕ್ಕೆ ನೀರು ಇಟ್ಕೊಳ್ಬೇಕು, ಪೂಜೆಗೆ ನೀರು ಇಟ್ಕೊಳ್ಬೇಕು. ಒಂದು ಕಲಶದಲ್ಲಿ ನೀರನ್ನು ತುಂಬಿ ಇಟ್ಕೊಳ್ಬೇಕು, ಅದು ಪೂಜೆಗೆ. ಮತ್ತು ಸಂಕಲ್ಪಕ್ಕೆ ನೀರನ್ನು ಇಟ್ಕೊಳ್ಬೇಕು. ನೈವೇದ್ಯಕ್ಕೆ ಹಾಲು ಹಣ್ಣು ನೈವೇದ್ಯ ಮಾಡಿದರೆ ನಡೀತದ. ಬಹಳಷ್ಟು ಸರಳ ರೀತಿಯಿಂದ ಹೇಳ್ಕೊಡ್ತೀನಿ, ಪೂಜೆಯನ್ನು ಶುರು ಮಾಡಿರಿ. ಮೊದಲು ಸಂಕಲ್ಪ ಸಂಕಲ್ಪ ಮಂತ್ರವನ್ನು ನಾನು ಹೇಳ್ತೀನಿ, ನೀವು ಕೇಳಿ ನೀರು ಬಿಟ್ಟರೆ ಸಾಕು. ಕೈಯಲ್ಲಿ ಅಕ್ಷತೆ ತಾಂಬೂಲ ಇಟ್ಕೊಳ್ಬೇಕು.
ಶುಭ ಶುಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ಅದ್ಯ ಪ್ರಾಪ್ತೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣತೀರೆ ಶಾಲಿವಾಂಶಕೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠಮಾಸೆ ಶುಕ್ಲಪಕ್ಷೆ ಚತುರ್ದಶಿ ಉಭರೌ ಪೌರ್ಣಿಮ್ಯಾತಿಥೌ ಕುಜವಾಸರೆ ಅನುರಾಧ ನಕ್ಷತ್ರೆ ಸಿದ್ಧಯೋಗೆ ವಣಿಕರ್ಣೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಆತ್ಮನಃ ಸಕಲಶಾಸ್ತ್ರ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಇಹ ಜನ್ಮನೆ ಜನ್ಮಾಂತರೇ ಚ ಅಖಂಡ ಸೌಭಾಗ್ಯ ಪುತ್ರಪೌತ್ರಾದಿ ಧನಧಾನ್ಯ ದೀರ್ಘ ಆಯುಷ್ಯಾದಿ ಸಕಲ ಸಿದ್ಧಿದ್ವಾರ ಸಾವಿತ್ರಿ ವೃತಾಂಗತ್ವೇನ ಬ್ರಹ್ಮ ಸಾವಿತ್ರಿ ಪ್ರೀತ್ಯರ್ಥಂ ಯಥಾ ಜ್ಞಾನಂ ಯಥಾಶಕ್ತಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಅತತ್ರ ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ಈ ಅಡಿಕೆ ಬೆಟ್ಟ ಮತ್ತು ಅಕ್ಷತೆಗೆ ನೀರು ಹಾಕ್ಕೊಂಡು ಬಿಡಬೇಕು. ಗಣಪತಿಗೆ ಕೈಯನ್ನು ಮುಗಿದು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶ್ರೀಮನ್ಮಹಾದಿಗಣಪದೇವತಾಭ್ಯೋ ನಮಃ. ಧ್ಯಾನಂ ಸಮರ್ಪಯಾಮಿ. ಶ್ರೀಮನ್ಮಹಾದಿಗಣಪದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಸನ ಎಲ್ಲವನ್ನ ಮಾಡಿ ಗಣಪತಿಗೆ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಿ ಧೂಪ ದೀಪ ಮಾಡಿ ಕೊಬ್ಬರಿ ಬೆಲ್ಲ ನೈವೇದ್ಯವನ್ನು ಗಣಪತಿಗೆ ತೋರಿಸ್ಬೇಕು. ಶ್ರೀಮನ್ ಮಹಾಗಣಪತಿ ದೇವತಾಭ್ಯೋ ನಮಃ ಪ್ರೀಯತಾಂ. ನಂತರ ನೀವು ಪೂಜೆಗೆ ಇಟ್ಕೊಂಡಿರುವಂಥ ಆ ಏನು ಕಲಶ, ಪೂಜೆಗೆ ಒಂದು ಕಲಶವನ್ನು ತುಂಬಿಟ್ಕೋಬೇಕು ಅಂದರೆ ಒಂದು ತಂಬಿಗೆಯಲ್ಲಿ ನೀರು ತುಂಬಿಟ್ಕೊಂಡಿರ್ತೀರಲ್ಲ, ಆ ಕಲಶವನ್ನು ಕೈಯನ್ನು ಬಲಗೈಯನ್ನು ಮುಚ್ಚಿಟ್ಕೊಳ್ಬೇಕು. ಕಲಶಸ್ಯ ಮುಖೇ ವಿಷ್ಣು ಕಂಠೆ ರುದ್ರಸಮಾಶ್ರಿತಃ ಮೂಲೆ ತತ್ರಸ್ಥೋ ಬ್ರಹ್ಮ ಮಧ್ಯೆ ಮಾತೃಗಣಸ್ಥಃ ಕುಕ್ಷಾತೋ ಸಾಗರ ಸರ್ವೇ ಸಪ್ತದೀಪ ವಸುಂಧರ ಋಗ್ವೇದೋತೋ ಯಜುರ್ವೇದಃ ಸಾಮವೇದೋ ಅಥರ್ವಣಃ ಅಂಥೇಳಿ ಅದಕ್ಕೆ ಕೈ ಮುಗಿದು ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿಕರಿತ ಆಯಾಂತು ದೇವಿ ಪೂಜಾರ್ಥಂ ದುರ್ತಕ್ಷಯ ಕಾರಕಾಃ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಶ್ರೀ ಕಲಶದೇವತಾಭ್ಯೋ ನಮಃ. ಸರ್ವೋಪಚಾರಾರ್ಥೆ ಗಂಧಾಕ್ಷರ ಪುಷ್ಪಾಣಿ ಸಮರ್ಪಯಾಮಿ. ಆ ಕಲಶಕ್ಕೆ ಅರಿಶಿನ ಕುಂಕುಮ ಗಂಧ ಅಕ್ಷತೆಯನ್ನು ಹಾಕಿ ಅದಕ್ಕೆ ಪೂಜೆಯನ್ನು ಮಾಡಬೇಕು. ನಂತರ ಆ ಕಲಶದಲ್ಲಿರುವಂಥ ನೀರನ್ನು ತೆಗೆದುಕೊಂಡು ಎಲ್ಲ ಕಡೆ ಪೂಜೆಗೆ ಏನೇನು ಸಾಮಗ್ರಿಗಳನ್ನ ಇಟ್ಕೊಂಡಿರ್ತೀರಲ್ಲ ಅದಕ್ಕೆ ಪ್ರೋಕ್ಷಣೆಯನ್ನು ಮಾಡಬೇಕು. ಅವು ಶುದ್ಧೋದಕ ಆಗಬೇಕು, ಅದಕ್ಕೆ ಅವಕ್ಕೆಲ್ಲ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ಒಂದು ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿದರೆ ಸಾಕು. ಅಪವಿತ್ರ ಪವಿತ್ರೋ ವಾ ಸರ್ವವತ್ಸಾಂಗತೋಪಿ ವಾಯಸ್ಮರೇತ್ ಪುಂಡರೀಕಾಕ್ಷಂ ಸ್ಮಹಭ್ಯಂತರ ಶುಚಿ. ನಂತರ ಎಲ್ಲ ಸಾಮಗ್ರಿಗಳಿಗೆ ಪ್ರೋಕ್ಷಣೆಯನ್ನು ಮಾಡಿ ನೀವು ಕೂಡ ಒಂದು ಸ್ವಲ್ಪ ಆತ್ಮಾನಂ ಪೂಜಾ ದ್ರವ್ಯಾಣಿ ಚ ಪ್ರೋಕ್ಷಯೇತ, ನೀವು ಕೂಡ ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ಈಗ ವಟ ಸಾವಿತ್ರಿಗೆ ಮೊದಲು ಧ್ಯಾನವನ್ನು ಮಾಡ್ಕೊಳ್ಬೇಕು. ಮನಸ್ಸು ಕೊಟ್ಟು ಧ್ಯಾನವನ್ನು ಮಾಡ್ಕೊಳ್ರಿ, ಸಕಲ ಸಂಕಷ್ಟಗಳು ದೂರ ಆಗ್ತದೆ. ಆಕೆ ಯಮನಿಂದ ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡಿಕೊಟ್ಲು, ಅದಕ್ಕಾಗಿ ಆಕೆ ಪ್ರಾರ್ಥನೆ ಮಾಡೋದ್ರಿಂದ ನಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದಂತ ಅದು ಕೈ ಮುಗಿದು ಪದ್ಮಪತ್ರಾಸನಸ್ಥಶ್ಚ ಬ್ರಹ್ಮಾದ್ಯೇಯಶ್ಚತುರ್ಮುಖಃ ಸಾವಿತ್ರಿ ತಸ್ಯ ತು ಧ್ಯೇಯ ವಾಮೋತ್ಸಂಗಗತಾ ತಥಾ ಆದಿತ್ಯವರ್ಣ ಧರ್ಮಜ್ಞ ಸ ಅಕ್ಷಮಾಲಾಕರಾ ತಥಾ. ಶ್ರೀ ಸತ್ಯವತಿ ಸಹಿತ ಸಾವಿತ್ರಿ ವಟಸಾವಿತ್ರಿತಾಭ್ಯೋ ನಮಃ.
ಸತ್ಯವಾನ್ ಸಹಿತ.
ಧ್ಯಾನಂ ಸಮರ್ಪಯಾಮಿ ಅಂಥೇಳಿ ಅಕ್ಷತೆಯನ್ನು ಇರಿಸಬೇಕು. ಅದಾದಮೇಲೆ ಆಕೆಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ನೀವು ರಂಗೋಲಿ ಹಾಕಿದರೆ ಅಲ್ಲಿ ಆಹ್ವಾನ ಮಾಡ್ಕೊಳ್ರಿ, ಫೋಟೋ ಇಟ್ಟಿದ್ದರೆ ಅದರೊಳಗೆ ಆಹ್ವಾನವನ್ನು ಮಾಡಿಕೊಳ್ಬೇಕು. ಬ್ರಹ್ಮಣ ಸಹಿತಂ ದೇವಿಂ ಸಾವಿತ್ರಿಂ ಲೋಕಮಾತರಂ ಸತ್ಯವ್ರತಂಚ ಸಾವಿತ್ರಿಂ ವಟಂಚಂ ಆಹ್ವಯಾಮ್ಯಹಂ. ಶ್ರೀ ಸತ್ಯವತ ಸಹಿತ ಸಾವಿ ವಟಸಾವಿತ್ರಿತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಅಲ್ಲಿ ಆಹ್ವಾನಕ್ಕೆ ಅಕ್ಷತೆಯನ್ನು ಹಾಕಬೇಕು. ಬ್ರಹ್ಮಣ ಸಹ ಸಾವಿತ್ರಿ ಸತ್ಯವತ್ಸಹಿತೆ ಪ್ರಿಯೇ ಹೇಮಾಸನಂ ಗೃಹ್ಯತಾಂ ತು ಧರ್ಮರಾಜ ಸುರೇಶ್ವರಿ. ಆಕೆಗೆ ನೀವು ಮಣೆ ಇಟ್ಟಿರ್ತಿರಲ್ಲ, ಅಲ್ಲಿ ಬಂದು ಕೂಡು ಅಂಥೇಳಿ ಆಸನದಲ್ಲಿ ಬಂದು ಕೂಡುವಂಥ ಆಸನಕ್ಕೆ ಆಸನಂ ಸಮರ್ಪಯಾಮಿ ಅಂಥೇಳಿ ಒಂದು ಹೂವನ್ನು ತೆಗೆದುಕೊಂಡು ಗಂಗಾಜಲಂ ಸಮಾನೀತಂ ಪಾದ್ಯಾರ್ಥಂ ಬ್ರಹ್ಮಣ ಪ್ರಿಯೇ ಭಕ್ತ್ಯಾ ದತ್ತಂ ಧರ್ಮರಾಜ ಸಾವಿತ್ರಿ ಪ್ರತಿಗೃಹ್ಯತಾಂ ಇತಿ ಶ್ರೀ ವಟಸಾವಿತ್ರಿತಾಭ್ಯೋ ನಮಃ. ಪಾದಯೋ ಪಾದ್ಯಂ ಸಮರ್ಪಯಾಮಿ ಭಕ್ತ್ಯಾ ಸ್ಮಾರತಂ ತೋಯಂ ಫಲಪುಷ್ಪ ಸಮನ್ವಿತಂ ಅರ್ಘ್ಯಂ ಗ್ರಹಣ ಸಾವಿತ್ರಿ ಮಮ ಸತ್ಯವತಃ ಪ್ರಿಯೇ ಅಂಥೇಳಿ ಒಂದು ತಟ್ಟೆಯಲ್ಲಿ ಆಕೆಗೆ ನೀರು ಬಿಡಬೇಕು. ಯಾವಾಗಲೂ ಪ್ರೋಕ್ಷಣೆಯನ್ನು ಮಾಡಲಿಕ್ಕಾಗಲಿಲ್ಲ ಅಂದ್ರೆ ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಉದ್ಧರಣೆಯಿಂದ, ಅಂದರೆ ದೇವರ ಇದಕ್ಕೆ ಒಂದು ಪೂಜೆಗೆ ಬಳಸುವಂತಹ ತೀರ್ಥದ ಸೌಟಿನಿಂದ ಒಂದು ತಟ್ಟೆಯಲ್ಲಿ ಎಲ್ಲವೂ ಸಾಮಗ್ರಿಗಳನ್ನು ನಾವು ಪೂಜೆಗೆ ಸಾಮಗ್ರಿ ಬಳಸುವಂಥವನ್ನೇ ಇಟ್ಕೊಳ್ಬೇಕು. ಈಗ ಒಂದು ತಟ್ಟೆಯಲ್ಲಿ ನೀರನ್ನು ಬಿಡಬೇಕು. ಅಂದರೆ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ, ಸುಗಂಧಿ ಪುಷ್ಪ ಕರ್ಪೂರ ಸುರಭಿ ಸ್ವಾದು ಶೀತಲಂ ಬ್ರಹ್ಮಣ ಸಹ ಸಾವಿತ್ರಿ ಕುರುಷ್ವಾಚನ ಆಚಮನೀಯಕಂ ಅಂಥೇಳಿ ಆಚಮನೀಯ ಮಾಡಲಿಕ್ಕೆ ನೀರನ್ನು ನೀರನ್ನು ಕುಡಿಯುವುದು, ಅವ್ರಿಗೆ ಬಂದಂಥ ಅತಿಥಿಗೆ ನೀರನ್ನು ಕುಡಿಲಿಕ್ಕೆ ಕೊಡುವುದು. ಸರ್ವತೀರ್ಥಋತಂ ತೋಯಂ ಮಯಾ ಪ್ರಾರ್ಥನ್ಯಾಧುನಾಂ ಮಲಾಪಕರ್ಷ ಸ್ನಾನಾರ್ಥಂ ಗ್ರಾಹಾಣೇದಂ ಶುಚಿಸ್ಮಿತೆ. ಆಕೆಗೆ ಒಂದು ಸ್ವಲ್ಪ ನೀರು ಪ್ರೋಕ್ಷಣೆಯನ್ನು ಮಾಡಿ ಸ್ನಾನಂ ಸಮರ್ಪಯಾಮಿ. ಆಮೇಲೆ ಸ್ವಲ್ಪ ಹಾಲನ್ನು ಇಟ್ಕೊಂಡಿರಬೇಕು. ಪಯೋದಧೀಕೃತಂಚೈವ ಶರ್ಕರಾಮಧು ಸಂಯುತಂ ಪಂಚಾಮೃತೇನ ಸ್ಮಪತಿ ಪ್ರೀಯತಾಂ ಪರಮೇಶ್ವರೀ. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ನಿಮಗೆ ಅನುಕೂಲ ಇದ್ದರೆ ಹಾಲು, ಮೊಸರು, ಜೇನುತುಪ್ಪ ಎಲ್ಲವನ್ನು ಇಟ್ಕೊಳ್ಬೇಕು. ಇಲ್ಲದಿದ್ದರೆ ಬರೀ ಹಾಲನ್ನು ಇಟ್ಕೊಂಡ್ರೂ ಕೂಡ ನಡೀತದೆ. ಒಂದು ಹೂವನ್ನು ಅದ್ದಿ ಹಾಲಿನಲ್ಲಿ ಎದ್ದಿ ಪ್ರೋಕ್ಷಣೆಯನ್ನು ಮಾಡಬೇಕು. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರಂ ವಸ್ತ್ರಂ ಸಮರ್ಪಯಾಮಿ. ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ದೇವಿಗೆ ಏರಿಸಬೇಕು. ಅಥವಾ ನೀವು ಏನು ಮ ರಂಗೋಲಿ ಹಾಕಿರ್ತೀರಲ್ಲ ಅಲ್ಲಿ ಏರಿಸ್ಬೋದು. ನೀವು ಮರಕ್ಕೆ ಪೂಜೆ ಮಾಡ್ತಾ ಇದ್ದರೆ ಮರಕ್ಕೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ವಸ್ತ್ರೋಪವಸ್ತ್ರ ಕಾರ್ಪಾಸವಸ್ತ್ರಂ ಸಮರ್ಪಯಾಮಿ. ಸಾವಿತ್ರಿ ಸತ್ಯವತ್ಕಾಂತೆ ಧರ್ಮರಾಜ ಸುರೇಶ್ವರೇ ಸಾವಿತ್ರಿ ಬ್ರಹ್ಮಣ ಸಾರ್ಧುಂ ಉಪವೀತಂ ಪ್ರತಿಹ್ಯತಾಂ ಯಜ್ಞೋಪವೀತಂ ಸಮರ್ಪಯಾಮಿ. ಈಗ ಸಾವಿತ್ರಿ ಜೊತೆ ಆಕೆ ಗಂಡ ಇರೋದ್ರಿಂದ ನಾವು ಇಬ್ಬರಿಗೂ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಅರಿಶಿಣ ಹಚ್ಚಿದ ದಾರವನ್ನು ಯಾರ ಮನೆಯಲ್ಲಿ ಯಜ್ಞೋಪವೀತನ ಇರ್ತದೆ ಏರಿಸಬೇಕು, ಇಲ್ಲದಿದ್ದರೆ ಅಕ್ಷತೆಯನ್ನು ಅಷ್ಟೇ ಹಾಕಿದರೂ ಸಾಕು. ಕುಂಕುಮಾಗರು ಕರ್ಪೂರ ಕಸ್ತೂರಿ ರೋಚನೈರ್ಯುತಂ ಚಂದನಂತೆ ಮಯಾ ದತ್ತಂ ಸಾವಿತ್ರಿ ಪ್ರತಿಹ್ಯತಾಂ. ಗಂಧವನ್ನು ಇಟ್ಕೊಂಡಿದ್ರೆ ಅಷ್ಟು ಗಂಧವನ್ನು ಪೂಜೆಗೆ ಇಟ್ಕೊಳ್ಬೇಕು, ಗಂಧವನ್ನು ಅರ್ಪಿಸಬೇಕು. ಗಂಧಂ ಸಮರ್ಪಯಾಮಿ. ಗಂಧ ಹಚ್ಚಿದ ಮೇಲೆ ಅಕ್ಷತೆಯನ್ನು ಹಾಕಬೇಕು. ಅಕ್ಷತಾಷ್ಟ ಸುರಶ್ರೇಷ್ಠೆ ಕುಂಕುಮಾಕ್ತ ಸುಶೋಭಿತ ಮಯಾ ನಿವೇತ ಭಕ್ತ್ಯ ಗ್ರಹಾಣ ಪರಮೇಶ್ವರಿ ಅಂಥೇಳಿ ಆಕೆ ಸಾವಿತ್ರಿ ಸಾಕ್ಷಾತ್ ಶಕ್ತಿರೂಪಿಣಿ, ಸಾಕ್ಷಾತ್ ಪರಮೇಶ್ವರಿ ಅಂತಲೇ ಪೂಜೆ ಮಾಡಬೇಕು. ಯಾಕಂದರೆ ಆಕೆ ದೇವಿ ಸ್ವರೂಪ, ಆಕೆ ಆಕೆ ಕುಂಕುಮವನ್ನು ಏರಿಸಬೇಕು. ಮತ್ತು ಹರಿದ್ರಾಂ ಕುಂಕುಮಂಚೈವ ಸಿಂಧೂರಂ ಕಜ್ಜಲಾನ್ವಿತ ಸೌಭಾಗ್ಯದ್ರವ್ಯ ಸಂಯುಕ್ತಂ ಸಾವಿತ್ರಿ ಪ್ರತಿಹ್ಯತಾಂ. ಆಕೆಗೆ ಅರಿಶಿನ, ಕುಂಕುಮ, ಅಕ್ಷತೆ, ಕಾಡಿಗೆಯನ್ನು ಕೂಡ ನಾವು ಪೂಜೆಯನ್ನು ಮಾಡಬೇಕಾದ್ರೆ ಕಾಡಿಗೆಯನ್ನು ಹಚ್ತೇವೆ. ಸೌಭಾಗ್ಯ ದ್ರವ್ಯ ಅಂತಂದರೆ ಗ ವಾಸನೆ ಎಣ್ಣೆಯನ್ನು ಸಹ ಆಕೆಗೆ ಪರಿಮಳ ದ್ರವ್ಯ, ನಾನಾ ಪರಿಮಳ ದ್ರವ್ಯಾಣಿ ಸಮರ್ಪಯಾಮಿ ಅಂತ ಹೇಳಿ ಹೇಳ್ತೇವೆ. ಸಿಂಧೂರವನ್ನು ಏರಿಸಬೇಕು, ಕಾಡಿಗೆ, ಕುಂಕುಮ, ಅರಿಶಿನ ಇವನ್ನೆಲ್ಲವನ್ನು ಕೂಡ ನಾವು ಕೂಡ ಹಚ್ಕೊಳ್ಬೇಕು. ಆ ದಿನ ಪೂಜೆಯನ್ನು ಮಾಡ್ತೇವೆ ಅಂದರೆ ಇಷ್ಟು ಅರಿಶಿನ, ಕುಂಕುಮ, ಕಾಡಿಗೆ, ಸಿಂಧೂರ ಇವನ್ನೆಲ್ಲನ್ನ ಹಚ್ಕೊಳ್ಬೇಕು. ನಂತರ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ನಾವು ಹಚ್ಕೊಳ್ದೆ, ನಾವು ಹಣೆ ಮೇಲೆ ಕುಂಕುಮ ಇಲ್ಲದೆ ಪೂಜೆಯನ್ನು ಮಾಡೋದ್ರಿಂದ, ಕಣ್ಣು ಕಣ್ಣಿಗೆ ಕಾಡಿಗೆಯನ್ನು ಹಚ್ಕೊಳ್ದೆ ಪೂಜೆಯನ್ನು ಮಾಡೋದ್ರಿಂದ ಯಾವ ಫಲವೂ ಸಿಗುವುದಿಲ್ಲ. ನಂತರ ಒಂದು ದಾರಕ್ಕೆ ಅರಿಶಿಣವನ್ನು ಹಚ್ಚಿ ಅದಕ್ಕೆ ಅರಿಶಿನ ಬೇರನ್ನು ಕಟ್ಟಿ ಶ್ರೀ ಸಾವಿತ್ರೈ ನಮಃ ಕಂಠಸೂತ್ರಂ ಸಮರ್ಪಯಾಮಿ ಅಂಥೇಳಿ ಆಕೆಯ ಮುಂದೆ ಇಡಬೇಕು. ನಂತರ ಎರಡು ಬಳೆ ಇದ್ದರೆ ಗೌರಿ ಬಳೆ ಅಂತ ಏನಿರ್ತೀವಲ್ಲ ಅವನ್ನ ಆ ದೇವಿ ಮುಂದೆ ಇಟ್ಟು ಕಂಕಣಾನಿ ಸಮರ್ಪಯಾಮಿ ಅಂಥೇಳಿ ಹೇಳಬೇಕು. ಅಂದರೆ ಬಳೆಯನ್ನು ಆಕೆಗೆ ಎಲ್ಲ ರೀತಿಯಿಂದ ಪೂಜೆಗಳನ್ನು ಮಾಡಬೇಕು. ಇನ್ನು ವಟಸಾವಿತ್ರಿ ದೇವಿಗೆ ತಾಳೆ ಹೂವನ್ನು ಇರಿಸ್ತಾರೆ. ಅದಕ್ಕೆ ತಾಡಪತ್ರಂ ಸಮರ್ಪಯಾಮಿ ಅಂತ ಹೇಳ್ತೀವಿ. ತಾಳೆ ಹೂವು ಅಂತ ಆಗ್ತದಲ್ಲ, ತಾಳೆ ಹೂವನ್ನು ಸಿಕ್ ಸಿಕ್ಕರೆ ಏರಿಸ್ರಿ, ಇಲ್ಲದೇ ಇದ್ದರೆ ಮಲ್ಲಿಗೆ ಮಾಲೆ ಯಾವ ಎಲ್ಲ ಥರದ ಹೂಗಳನ್ನು ಏರಿಸಬೇಕು. ವೇದ ಮಾತಾ ನಮಸ್ತುಭ್ಯಂ ಸಾವಿತ್ರಿ ಬ್ರಹ್ಮಪ್ರಿಯೋ ನಾನಾ ಪರಿಮಳ ದ್ರವ್ಯಂ ಗ್ರಹಾಣ ಪರಮೇಶ್ವರಿ ಮಾಲ್ಯಾದಿನಿ ಸುಗಂಧಿನಿ ಮಾಲತ್ಯಾದಿನಿ ವೈ ಪ್ರಭೋ ಮಯಾರ್ಥಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಷ್ಠಿತಾಂ. ಶ್ರೀ ಸತ್ಯವತ್ಸ ಸಹಿತ ವಟಸಾವಿತ್ರಿಯುತಾಭ್ಯೋ ನಮಃ ಪುಷ್ಪಾಣಿಂ ಸಮರ್ಪಯಾಮಿ ಅಂಥೇಳಿ ನಿಮಗೆ ಯಾವ್ಯಾವ ಥರದ ಹೂಗಳು ಸಿಗ್ತದೋ, ಪತ್ರೆಗಳು ಸಿಗ್ತದೋ ಎಲ್ಲವನ್ನು ಇರಿಸಬೇಕು. ನಂತರ ಆಕೆಗೆ ಒಂದು ಹೂ ಅಕ್ಷತೆಯನ್ನು ನಾನು ನಾಮಗಳನ್ನು ಹೇಳ್ತಾ ಹೋಗ್ತೀನಿ, ಅಕ್ಷತೆಯನ್ನು ಹಾಕಬೇಕು. ಓಂ ಸಾವಿತ್ರೇ ನಮಃ, ಓಂ ಪ್ರಸವಿತ್ರೇ ನಮಃ, ಓಂ ಕಮಲಪತ್ರಾಕ್ಷೇ ನಮಃ, ಭೂತಧಾರಿಣ್ಯೇ ನಮಃ, ಓಂ ಗಾಯತ್ರೇ ನಮಃ, ಓಂ ಬ್ರಹ್ಮಣಪ್ರಿಯಾಯ ನಮಃ, ಓಂ ಸೌಭಾಗ್ಯದಾತ್ರೇ ನಮಃ, ಓಂ ವಟಸಾವಿತ್ರೇ ನಮಃ, ಓಂ ದಾತ್ರೇ ನಮಃ, ಓಂ ವಿಧಾತ್ರೇ ನಮಃ, ಓಂ ಸೃಷ್ಟೇ ನಮಃ, ಓಂ ಪ್ರಜಾಪತೇ ನಮಃ, ಓಂ ಪರಮೇಷ್ಟಿನೇ ನಮಃ, ಓಂ ಅಗ್ನಿರೂಪಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ವೇಸೇ ನಮಃ, ಓಂ ವಿದಯೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಬ್ರಹ್ಮಣೇ ನಮಃ, ಓಂ ವಿಷ್ಣವೇ ನಮಃ. ಈ ರೀತಿಯಾಗಿ ನಾನಾ ಪುಷ್ಪಗಳ ಅಕ್ಷತೆಯನ್ನು ಈ ನಾಮಗಳಿಂದ ಏರಿಸ್ತಾ ಹೋಗಬೇಕು. ಇದಾದಮೇಲೆ ಆಕೆಗೆ ಉಡಿಯನ್ನು ತುಂಬಬೇಕು. ಉಡಿ ತುಂಬಲಿಕ್ಕೆ ಮಾವಿನ ಹಣ್ಣು, ನೇರಳೆ ಹಣ್ಣು, ನೇರಳೆ ಹಣ್ಣು ಅಂದರೆ ಗೊತ್ತಾಗ್ತದಲ್ಲ, ನೀರ್ಲ ಹಣ್ಣು ಅಂತ ಹೇಳ್ತೀವಿ, ನೇರಳೆ ಹಣ್ಣು ಅಂತ ಹೇಳ್ತೀವಿ. ಆ ನೇರಳೆ ಹಣ್ಣು, ಮಾವಿನ ಹಣ್ಣನ್ನು, ಯಾಕಂದ್ರೆ ನಾನೀಗ ಉಡಿ ತುಂಬಿ ತೋರ್ಸಂಗಿಲ್ಲ, ಒಂದು ಡೆಮೋ ತೋರಿಸ್ಲಿಕತ್ತೀನಿ ಅಷ್ಟೇ ನಾನು ನಿಮ್ಗೆ. ಮತ್ತೆಲ್ಲ ನಮ್ಗೆ ಅದನ್ನು ಮತ್ತೆ ನಮಗೆ ದೇವ್ರಿಗೆ ಬಳಸ್ಲಿಕ್ಕೆ ಬರೋದಿಲ್ಲ, ಅದಕ್ಕಾಗಿ ಈಗ ನಾನು ನಿಮ್ಗೆ ಉಡಿ ತುಂಬಲಿಕ್ಕೆ ಉಡಿ ತುಂಬಿ ತೋರಿಸೋದಿಲ್ಲ. ಐದು ವಿಳೆದೆಲೆ ಇಡಬೇಕು, ದಕ್ಷಿಣೆ ಒಂದು ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ ದಕ್ಷಿಣೆಯನ್ನು ಇಡಬೇಕು. ಜೊತೆಗೆ ನೇರಳೆ ಹಣ್ಣು, ಮಾವಿನ ಹಣ್ಣು, ಅಥವಾ ನಿಮಗೆ ನೇರಳೆ ಹಣ್ಣು ಮಾವಿನ ಹಣ್ಣು ಸಿಗಲೇ ಇಲ್ಲ ಅಂದರೆ ಬಾಳೆಹಣ್ಣು ಕೂಡ ಉಡಿ ತುಂಬೋದು. ಈ ರೀತಿಯಾಗಿ ಉಡಿಯನ್ನು ತುಂಬಿ ಆದಮೇಲೆ ದೇವದ್ರುಮ ರಸೋದ್ಭೂತಂ ಕಾಲಾಗರು ಸಮನ್ವಿತಂ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಶ್ರೀ ಸತ್ಯವತ್ ಸಹಿತ ವಟಸಾವಿತ್ರಿಯುತಾಭ್ಯ ನಮಃ ಧೂಪಂ ದರ್ಶಯಾಮಿ ಅಂಥೇಳಿ ಧೂಪವನ್ನು ಮಾಡಬೇಕು. ನಂತರ ಒಂದು ನೀಲಾಂಜನವನ್ನು ಬೆಳಗಿ ಚಕ್ಷುರ್ಧಂ ಸರ್ವಲೋಕಾನಾಂ ತಿಮಿರಸ್ಯ ನಿವಾರಣಂ ಆರ್ತಿಕ್ಯಂ ಕಲ್ಪಿತಂ ಭಕ್ತ್ಯಾಗ್ರಹಣ ಪರಮೇಶ್ವರಿ ದೀಪಂ ದರ್ಶಯಾಮಿ ಅಂಥೇಳಿ ನೀಲಾಂಜನ ದೀಪವನ್ನು ತೋರಿಸ್ಬೇಕು. ನಂತರ ನೈವೇದ್ಯ, ಹಾಲು ಸಕ್ಕರೆ ನೈವೇದ್ಯ ಮಾಡ್ಬೋದು. ನೀವು ಅನ್ನ ಪಾಯಸ ನೈವೇದ್ಯ ಮಾಡ್ತೀನಿ ಅಂದರೆ ಹಾಗೂ ಮಾಡ್ಬೋದು. ಹಾಲು ಹಣ್ಣು ನೈವೇದ್ಯ ಸಾಕು. ತಾಂಬು ಅದಾದಮೇಲೆ ಹಾಲು ಹಣ್ಣು ನೈವೇದ್ಯ ಇಡಬೇಕು. ನಂತರ ಪೂಗಿ ಫಲ ಮಹಾದಿವ್ಯಂ ನಾಗವಲ್ಲಿ ದಲೇರುತಂ ಕರ್ಪೂರೆಲ ಸಮಾಯುಕ್ತಂ ತಾಂಬೂಲಂ ಪ್ರತಿಹ್ಯತಾಂ ಅಂತ ಹೇಳಿ ಆಕೆಗೆ ತಾಂಬೂಲ ಸಹಿತ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಬೇಕು. ಆ ನೈವೇದ್ಯ ಮಾಡಿದ್ದನ್ನು ಮನೆಯವರೆಲ್ಲ ಕುಡಿಬೇಕು. ಹಾಲನ್ನು ಜೊತೆಗೆ ಹಣ್ಣನ್ನು ಮನೆಯವರೆಲ್ಲ ತಿನ್ಬಹುದು. ತಾಂಬೂಲ ದಕ್ಷಿಣೆ ಸಹ ಮನೆಯವರು ತಿನ್ಬೋದು. ನಮಗೆ ತಿನ್ನಂಗಿಲ್ಲ ಅಂದರೆ ಅದನ್ನು ಎಲ್ಲ ದೇವಸ್ಥಾನಕ್ಕೆ ದಕ್ಷಿಣೆ ಸಹಿತ ಕೊಡಬೇಕು. ತಾಂಬೂಲ ಸುವರ್ಣ ಪುಷ್ಪ ದಕ್ಷಿಣಾನಾಂ ಸಮರ್ಪಯಾಮಿಂ ಅಂಥೇಳಿ ನಂತರ ನಂತರ ವಟಸಾವಿತ್ರಿಗೆ ಆರತಿಯನ್ನು ಮಾಡಬೇಕು. ಆಮೇಲೆ ಓಂಕಾರ ಪೂರ್ವಿಕೆ ದೇವಿ ಪ ಸರ್ವದುಃಖ ನಿವಾರಣೆ ವೇತ ಮಾತರ್ ನಮಸ್ತುಭ್ಯಂ ಸೌಭಾಗ್ಯಂಚ ಪ್ರಯಚ್ಛ ಮೇ ನಮಸ್ಕಾರಂ ಸಮರ್ಪಯಾಮಿ ಅಂಥೇಳಿ ಪ್ರದಕ್ಷಿಣ ನಮಸ್ಕಾರವನ್ನು ಹಾಕ್ಕೊಳ್ಬೇಕು. ಇದೆಲ್ಲ ಆದಮೇಲೆ ಅರ್ಘ್ಯಕ್ಕೆ ಬಹಳಷ್ಟು ಮಹತ್ವದ ಒಂದು ದಾನ ಅದ, ಒಂದು ವಿಶೇಷವಾದ ಮಂತ್ರ ಅದ. ಇವೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂಜಾ ಸಮಯವನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.